ಮುದಗಲ್ ಪಟ್ಟಣದಲ್ಲಿ ಸಿಎ ಸೈಟ್ ಏಳು ಲಕ್ಷಕ್ಕೆ ಮಾರಾಟ ಮಾಡಿದ್ದೀರಿ ಎಂದು ಪುರಸಭೆ ಸದಸ್ಯ ಶೇಖ ರಸೂಲ ಮುಖ್ಯಾಧಿಕಾರಿಗೆ ತರಾಟೆಗೆ ತೆಗೆದುಕೊಂಡರು. ಪುರಸಭೆ ಸಭಾಂಗಣದಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಮುಖ್ಯಾಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಸಿಎ ಸೈಟ್ ಮಾರಾಟ ಮಾಡಿದಂತೆ ಪುರಸಭೆ ಮಾರಾಟ ಮಾಡಿ ಪುರಸಭೆಯಲ್ಲಿ ಹರಾಜುಕತೆ ನಡೆದಿದೆ. ಖಾತಾ ನಕಲು ನೀಡಲು ಹತ್ತು ಸಾವಿರ ಲಂಚ ಪಡೆಯುತ್ತಿದ್ದಿರಿ. ಕೆಲ ಕಡತಗಳು ಹನ್ನೆರಡು ವರ್ಷಗಳಿಂದ ಬಾಕಿ ಉಳಿದಿವೆ. ಮುಖ್ಯಾಧಿಕಾರಿ ಹನ್ನೊಂದು ಗಂಟೆಗೆ ಕಚೇರಿಗೆ ಬಂದು ಸಹಿ ಮಾಡಿ ಮರಳಿ ಹನ್ನೆರಡು ಗಂಟೆ ಹೋಗುತ್ತಿದ್ದಿರಿ. ದುಡ್ಡು ನೀಡಿದರೆ ಎರಡೇ ಗಂಟೆಯಲ್ಲಿ ಮಂಡನೆಯಾಗುತ್ತದೆ. ಪುರಸಭೆಯಲ್ಲಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸದ ಸಿಬ್ಬಂದಿ ಜಸ್ಪಾಲ್ ಸಿಂಗ್ ಅವರನ್ನ ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ದಿನಗೂಲಿ ನೌಕರರಿಗೆ ಪ್ರಮುಖ ಹುದ್ದೆ ನೀಡಬೇಡಿ, ಜೆಎನ್ಎಂ ಕಾಮಗಾರಿ ನಡೆಸಲು ಪಟ್ಟಣದಲ್ಲಿ ಜಾಗ ನೀಡಬೇಡಿ, ಸಿಎ ಸೈಟ್ ನೀಡಿದ್ದನ್ನು ಮರಳಿ ಪಡೆದುಕೊಳ್ಳಬೇಕು, ಸತತವಾಗಿ ಗೈರು ಹಾಜರಾದ ಪೌರ ಕಾರ್ಮಿಕರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು. ಪುರಸಭೆ ವಾಣಿಜ್ಯ ಮಳಿಗೆಗಳ ಹರಾಜು, ವಾಣಿಜ್ಯ ಮತ್ತು ವಾಸದ ಉದ್ದೇಶದ ಒಂಬತ್ತು ಲೇಔಟ್ಗಳ ನಿವೇಶನಗಳಿಗೆ ಆಡಳಿತಾತ್ಮಕ ಮಂಜೂರಾತಿ ನೀಡುವ, ವಾರದ ಸಂತೆ ಹರಾಜು ಮಾಡುವ ಬಗ್ಗೆ, ವಾರ್ಷಿಕ ಬೀದಿ ದೀಪಗಳ ನಿರ್ವಹಣೆ, ಪುರಸಭೆ ಕಚೇರಿಗೆ ಜನರೇಟರ್ ವ್ಯವಸ್ಥೆ, ಕಂಪ್ಯೂಟರ್ ಮತ್ತು ಪ್ರಿಂಟರ್ಗಳನ್ನು ತರಿಸಲು ಟೆಂಡರ್ ಕರೆಯುವ, ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಬಾಗಲಕೋಟೆ ರಸ್ತೆ ಹಾಗೂ ಲಿಂಗಸಗೂರು ರಸ್ತೆಯಲ್ಲಿ ಹರಡಿಸಿರುವ ಸ್ವಾಗತ ನಾಮಫಲಕಗಳನ್ನು ಪಟ್ಟಣ ಪಂಚಾಯಿತಿ ಎಂದು ತೆಗೆದು ಪುರಸಭೆ ಎಂದು ಬದಲಾವಣೆ ಮಾಡುವ ಕುರಿತು, ಪೊಲೀಸ್ ಸ್ಟೇಷನ್ ಹತ್ತಿರ, ಪಶು ಆಸ್ಪತ್ರೆ ಹತ್ತಿರ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡುವ ಕುರಿತು ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಚರ್ಚೆ ನಡೆಯಿತು. ಪುರಸಭೆ ಅಧ್ಯಕ್ಷೆ ಮಹಾದೇವಮ್ಮ ಗುತ್ತೇದಾರ್, ಉಪಾಧ್ಯಕ್ಷ ಅಜ್ಮೀರ್ ಬೆಳ್ಳಿಕಟ್, ಮುಖ್ಯಾಧಿಕಾರಿ ನಬಿ ಕಂದಗಲ್, ಸದಸ್ಯರಾದ ಅಮೀರ ಬೇಗ ಉಸ್ತಾದ್, ಮೆಹಬೂಬ್ ಕಡ್ಡಿಪುಡಿ, ಅಮೀನಾ ಬೇಗಂ, ಮೆಹಬೂಬ ಸಾಬ ಬಾರಿಗಿಡ್, ಜಯಶ್ರೀ ಶಂಕರಪ್ಪ, ಶಬ್ಬೀರ್ ಅಹಮದ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಮೀಟಿಂಗ್ ಆಗಿರೋದಿಲ್ಲ.
ಇಲ್ಲ, ಇದೊಂದು ಟ್ರೈನಿಂಗ್ ಐತೆ ಸರ್.
ಅವನಿಗೆ ಸಸ್ಪೆಂಡ್ ಟ್ರೀಟ್ಮೆಂಟ್ ಮಾಡಕ್ ಬರೀರಿ.
ಟ್ರೈನಿಂಗ್ ಟ್ರೈನಿಂಗ್ ಇದು
ಎಲ್ಲಾ ಸದಸ್ಯರು ಸಸ್ಪೆಂಡ್ ಮಾಡಕ್
ಮೀಟಿಂಗ್ ಇಲ್ಲ.
ಬರೀರಿ. ಅವನ ಜಿ ಬಿ ಇದ್ದಾಗ ಗೈರಾಜನ ಹೆಂಗಾಗ್ತಾನ? ಸಭೆ ಒಮ್ಮತದಿಂದ ಅವನಿಗೆ ಸಸ್ಪೆಂಡ್ ಮಾಡಕ್ ನಿರ್ಣಯ ಮಾಡ್ಯಾರಂತ ಬರೀರಿ. ಬರೀ. ಒಬ್ಬರಿಗೆ ಆಗ್ಬೇಕಲ್ಲ ಬೆಸ್ಟಿ ಆಗೋದೇ ಇಲ್ಲ ಅಂದ್ರೆ ಏನಿದೆ ಹುಡುಗಾಟಿದ್ದಾರೆ.
ಕೊಟ್ಟಲ್ಲ, ಈ ಮನೆ ಕಳ್ಸೀನಿ ಇದೊಂದು ಕಲೆ.
ಅದು ಯಾವಾಗ ರೀ?
ಇಲ್ಲ, ಮಾಡಿ ಸರ್ ಈ ವಾರದಾಗ.
ಅದು ನಾನು ಪದೇ ಪದೇ ಅದು ನೂರ ಅರವತ್ತೊಂದು ಮನಿನೂ ಸಮೇತ ನಮ್ಗೆ ಇರೋದಿಲ್ಲ ಅದ್ರಾಗ.
ಇಲ್ಲ, ಇಲ್ಲ, ಆಗಲ್ಲ. ಇಲ್ಲ, ನಿಮ್ಮಲ್ಲಿ ನಾ ಹೇಳಿ ಈ ವಾರ ಈ ವಾರದಾಗ ಪೇಪರ್ಸ್ ಕೇಳೋದು ಇಷ್ಟು ಒಂದು ಮನಿ ಮನಿ ನಾವು ಅಡ್ಡಾಡ್ಸಿ ಇಸ್ಕೊಂಡ್ಬಂದು ಕರೆಕ್ಟ್ ಮಾಡಿ ನಾನು ಕಳಿಸ್ತೀನಿ ಒಂದು ಈ ವಾರ.
ಮನಿ ಮನಿ ನೀನು ಅಡ್ಡಾಡೋ ಅವಶ್ಯಕತೆ ಇಲ್ಲ.
ಇಲ್ಲ, ಅವ್ರು ಹೋಗಿ ಹೋಗಿ ಮನೆ ಎಷ್ಟೋ ಸರ್.
ಪುರಸಭೆದಲ್ಲೇ ಕೇಳಿಲ್ಲ, ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲೇ ನಾವು ಅರ್ಜಿ ಕರೆದಿವಿ. ಎಲ್ಲರ ಮನೆ ಫೋಟೋ ಹಚ್ಚಿ, ಆಧಾರ್ ಕಾರ್ಡ್ ಹಚ್ಚಿ, ರೇಷನ್ ಕಾರ್ಡ್ ಹಚ್ಚಿ ಕೊಟ್ಟರ.
ಅದ ಸರ್.
ನೀವೇನ್ ಮಾಡಿದ್ರಿ? ಅದಕ್ಕೆ ಸುಟ್ಟಿರೋ ಯಾವಾಗ ಬೆಂಕಿ ಬೆಂಕಿ ಹಚ್ಚಿ
ಮ್ಯಾಪ ಇಲ್ಲ, ಮ್ಯಾಪ ಇಲ್ಲ.
ಏನು ಆ ತರ ತಗೊಂಡು ಸುಟ್ಬಿಟ್ಟು
ಎಷ್ಟು ಜನ ಜನ?
ಒಂದು ನೂರ ಅರವತ್ತೊಂದು.
ಏನೇನಿಲ್ಲ ಅಂದ್ರೆ ಆ.
ಇಲ್ಲ, ನಾವೇನು.